ನಮಸ್ಕಾರ ವೀಕ್ಷಕರೇ ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ ಬೆಂಗಳೂರಿನ ಉತ್ತರ ತಾಲೂಕಿನ ಉಪ ಆಯುಕ್ತರಾದ ಡಾಕ್ಟರ್ ಕಿರಣ್ ಕುಮಾರ್ ಅವರ ಮೇಲಿನ ಭ್ರಷ್ಟಾಚಾರ ಆರೋಪ ಸುಳ್ಳಾಗಿದೆ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟರು ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಅವರು ಡಾಕ್ಟರ್ ಕಿರಣ್ ಕುಮಾರ್ ಅವರನ್ನು ಸಮೀಕ್ಷೆಯೊಂದರ ಮೇಲ್ವಿಚಾರಣೆಗೆ ನೇಮಿಸಿದ್ದರು ಈ ಹಿನ್ನೆಲೆಯಲ್ಲಿ ಎಸಿ ಕಿರಣ್ ಕುಮಾರ್ ಅವರು ಕಚೇರಿಗೆ ಬಂದಿರಲಿಲ್ಲ ಹಾಗಾಗಿ ಕಿರಣ್ ಅವರು ಕೆಲಸಕ್ಕೆ ಬರುತ್ತಿಲ್ಲ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ದರು ಎಂದು ಕಂದಾಯ ಇಲಾಖೆ ಹೆಸರು ಹೇಳಲು ಉದ್ಯೋಗಿಯೊಬ್ಬರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು ಡಾಕ್ಟರ್ ಕಿರಣ್ ಕುಮಾರ್ ಅವರನ್ನು ವಿರೋಧಿಸುವ ಕಿಡಿಗೇಡಿಗಳು ಕಿರಣ್ ಅವರ ಬಗ್ಗೆ ಸುಳ್ಳು ಸುದ್ದಿ ಆಗಿದ್ದಾರೆ ಎಂದು ಸಾರ್ವಜನಿಕರೊಬ್ಬರು ಮಾಹಿತಿ ನೀಡಿದರು ಆ ಆತರ ಅನ್ಸಲ್ಲ ಯಾಕೆಂದ್ರೆ ಕಡಕಾಪಿಸರ್ ಅವರು ನಾವು ನೋಡಿರೋ ಪ್ರಕಾರ ನಮ್ಮ ಜೊತೆ ಎಲ್ಲ ಸ್ಟ್ರಿಕ್ಟ್ ಆಗಿ ಇದು ಮಾಡ್ತಾರೆ ಪಬ್ಲಿಕ್ ಎಲ್ಲ ಸ್ಪಂದಿಸುತ್ತಾರೆ ಮತ್ತೆ ಏನೇ ಇದ್ರೂ ಮೊದಲು ಸೀನಿಯರ್ ಭಾಳ ಗೌರವಿಸ್ತಾರೆ ಮತ್ತು ರೈತರು ಅಂದರೆ ಅವ್ರಿಗೊಂದು ಲೋಟ ನೀರು ಕೊಡು ಟೀ ಕೊಡು ಅಂತೆಲ್ಲ ಹೇಳಿ ಇದು ಮಾಡ್ತಾರೆ ಯಾಕೆಂದರೆ ನಾವು ಡಿ ಗ್ರೂಪ್ ನೌಕರರಾಗಿರೋದ್ರಿಂದ ನಾವು ಅವ್ರ ಹತ್ರ ಇರೋದ್ರಿಂದ ಆ ರೀತಿ ಏನು ಕಂಡು ಬಂದಿಲ್ಲ ಬೇರೆಯವ್ರು ಏನೇನೋ ಇದು ಮಾಡಿರ್ಬೋದೇನೋ ಕೆಲಸ ಆಗದೆ ಇರೋರು ಹಂಗಂತಾರೆ ಕೆಲವರು ಕೆಲಸ ಆಗಿರೋರೆಲ್ಲ ಖುಷಿಪಟ್ಟು ತಟ್ಟು ಸಾಯಿಬ್ರಿಗೆ ಸ್ವೀಟ್ ಆಗ್ಬೋದು ಬೇರೆ ಏನಾದ್ರೂ ಕೊಟ್ಟು ಹೋಯ್ತಾರೆ ಒಂದು ಇಲ್ಲ ಸರ್ ಆಲ್ಮೋಸ್ಟ್ ಸರ್ಕಾರದ ಕಡೆಯಿಂದ ಪ್ರೆಸರ್ ಇದೆಯಲ್ಲ ಮೀಟಿಂಗ್ ಗೀಟಿಂಗು ಅದು ಇದು ಅಂತ ಓದಿದಾಗ ಸ್ವಲ್ಪ ಸಿಗಲ್ಲ ಅಷ್ಟೇ ಅವಾಗ ನಮಗೆ ಹೇಳ್ತಾರೆ ಯಾರನ್ನೂ ಕಾಯಿಸ್ಬೇಡಪ್ಪ ಇವತ್ತು ಮೀಟಿಂಗ್ ಇದೆ ಹೋಗ್ಬಿಡಿ ಅಂತ ಕೆಲವು ಟೈಮಲ್ಲಿ ಸಿಟಿ ಮುಗಿದ ತಕ್ಷಣ ಹೊರಗಡೆ ಅಲ್ಲಿ ಮೀಟಿಂಗ್ ಹೋಯ್ತಾರೆ ಅಷ್ಟೇ ಏನಿಲ್ಲ ಇಲ್ಲ ಸರ್ ಆ ಥರ ಯಾರೂ ಇಲ್ಲ ಇಲ್ಲ ಯಾರು ಬರೋಲ್ಲ ಯಾರು ಇಲ್ಲ ಸಾಹೇಬರು ಡೈರೆಕ್ಟಾಗಿ ಬರ್ತಾರೆ ಬಂದು ಕೆಲಸ ಏನಿದೆ ಮಾಡಿಬಿಟ್ಟು ಬೆಳಗ್ಗೆ ಸಂಜೆ ಎಲ್ಲ ಬರ್ತಾರೆ ನೈಟೆಲ್ಲ ವರ್ಕ್ ಮಾಡ್ತಾರೆ ಅವರು ಗ್ರೋಕರ್ ಮುಖಾಂತರ ಏನು ನಾವು ಹೋಗಿ ಕೆಲಸ ಮಾಡಿಸ್ಲಿಲ್ಲ ನಾವು ಮುಖಾಮುಖಿಯಾಗಿ ಹೋಗಿ ಮಾತಾಡಿದಾಗ ನಮಗೆ ಸ್ಪಂದಿಸಿ ನಮ್ಮ ಕೆಲಸವನ್ನು ಒಂದು ವಾರದಲ್ಲಿ ಮಾಡ್ಕೊಟ್ಟಿದ್ದಾರೆ ಇಲ್ಲಿ ಅದೇ ಬ್ರೋಕರ್ ಅಂತ ಟೆಚ್ ಯಾವುದೇ ಟೆಚು ಯಾವುದೇ ಇದಿಲ್ಲ ಬ್ರೋಕರ್ ಅಂತ ನಾವು ಬಂದಾಗ ಡೈರೆಕ್ಟಾಗಿ ಹೋಗಿ ಸಾಹೇಬರ್ ಮಾತಾಡ್ಸಿದ್ದೀವಿ ಅವರಿಗೆ ಬಂದಾಗ ನಿಮ್ಮ ಕೆಲಸಗಳು ಆಗ್ತಾ ಇದಾವೆ ಯಾವುದೇ ಥರ ನಿಮ್ಗೆ ಏನು ಏನಿಲ್ಲ ತೊಂದರೆ ಏನಿಲ್ಲ ಏನು ಡಿಮ್ಯಾಂಡ್ ಏನಿಲ್ಲ ಬಂದಾಗ ಚೆನ್ನಾಗಿ ಸ್ಪಂದಿಸ್ತಾರೆ ಮಾಡ್ಕೊಡ್ತೀವಪ್ಪ ಅಂತಾರೆ ಅವರು ಅಟೆಂಡ್ರಿಗೆ ಹೇಳ್ತಾರೆ ಮಾಡ್ಕೊಡ್ತಾರೆ ಅದು ಹೊರ್ಗಡೆ ಮಾತಾಡ್ತಾ ಜನಗಳು ಇಲ್ಲ ನಾನು ಆಗ್ತಾ ಇರೋರೆ ಮಾಡ್ಬೇಕಿದೆಲ್ಲ ಅಂಜನಪ್ಪ ಅಂತೇಳಿ ಬೈಪ್ನಳ್ಳಿ ನಮ್ಮದು ಗ್ರಾಮ ಯಲಂಕ ತಾಲೂಕ್ ಬರ್ತದೆ ನಾವು ನಮ್ಮ ಜಾಗದ ವಿಷಯಕ್ಕೆ ಬಂದಿರೋದು ನಾವೆಲ್ಲ ಬಂದು ಮಾತಾಡ್ದಾಗಲಿ ನಾವು ಓಡಾಡ್ದಾಗಲಿ ಯಾರೂ ನಮ್ಗೆ ಆ ಥರ ಏನು ಟಚ್ ಮಾಡಿಲ್ಲ ಮೀಡಿಯೇಟ್ರಾಗಿರ್ಬೋದು ಇನ್ನೊಬ್ಬರು ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ಅಮೌಂಟ್ ವಿಷಯ ಯಾವುದೂ ಮಾತಾಡಿಲ್ಲ ಸರ್ ನಾವು ಡೈರೆಕ್ಟ್ ಹೋಗ್ತೀರಿ ಮಾತಾಡ್ತೀರಿ ಬರ್ತೀರಿ ಸರ್ ಯಾವುದೇ ಡೈರೆಕ್ಟ್ ಕಿರಣ್ ಸರ್ ಹತ್ರ ಮಾತಾಡಿದ್ದೀರಿ ಸರ್ ಸರ್ ಹೇಳೋರು ಹೇಳ್ಬೋದು ಸರ್ ಎಲ್ಲನೂ ಪ್ರೂಫ್ ಆಗಿದೆ ಸರ್ ಇಟ್ಕೊಂಡು ಯಾರನ್ನ ಬಂದಿದ್ದಾರಾ ಸರ್ ಇಲ್ಲ ಸರ್ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಸರ್ ರೈತರಿಗೆ ಒಳ್ಳೆ ಬೆಲೆ ಕೊಡ್ತಾರೆ ಚೆನ್ನಾಗಿ ರೀತಿ ಸರ್ ಈಗ ಆಗಬೇಕು ಅಂತೇಳಿ ಹೇಳ್ಬೋದು ಸರ್ ಮಾಡಿರೋರು ಯಾರೂ ಬಂದಿಲ್ಲಲ್ಲ ಸರ್ ಮುಂದೆ ಮುಂದೆ ಯಾರೂ ಬಂದಿಲ್ಲಲ್ಲ ಸರ್ ಮಾಡಿರೋರು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಸರ್ ಸರ್ ಸಾಯೊಬ್ಬರು ಬಂದಾಗಿಂದ ನಾವಿಲ್ಲಿ ಬರ್ತಾಯಿದ್ವಿ ನಾವು ನೇರವಾಗಿ ಬಂದು ಅವರನ್ನು ಖುದ್ದಾಗಿ ಭೇಟಿ ಮಾಡ್ತಾಯಿದ್ವಿ ನಾವು ಬಂದ ತಕ್ಷಣ ತುಂಬ ಚೆನ್ನಾಗಿ ನಮಗೆ ಸ್ಪಂದಿಸ್ತಾ ಇದ್ದಾರೆ ಕೇಸ್ ವರ್ಕರ್ಗೆ ಜವಾಬ್ದಾರಿಕೆಯನ್ನು ಕೊಡ್ತಾ ಇದ್ದಾರೆ ಅವರು ನಮ್ಮ ಕೆಲಸಗಳೆಲ್ಲ ಮಾಡಿಕೊಡ್ತಾಯಿದ್ದಾರೆ ನಾವು ಇದುವರೆಗೆ ಯಾವುದೇ ವಿಧವಾದಂಥ ಲಂಚ ಆ ಥರ ಏನೂ ಇಲ್ಲ ಸರ್ ನಮ್ಗೆ ಗೊತ್ತಿರಬೇಕು ಹೌದು ಸರ್ ಡೈರೆಕ್ಟಾಗಿ ಮಾತಾಡಿದ್ವಿ ಸರ್ ಸರ್ ಅವ್ರು ತುಂಬ ಗೌರವಿತವಾಗಿ ಮಾತಾಡಿಸ್ತಾರೆ ನಮಗೆ ರೆಸ್ಪಾಂಡ್ ಮಾಡ್ತಾರೆ ಒಳ್ಳೆ ವ್ಯಕ್ತಿ ಸರ್ ನಿಜವಾಗ್ಲೂ ಯಾವುದೇ ಬ್ರೋಕರ್ ಎಂಟ್ರಿ ಇಲ್ಲ ಸರ್ ಬ್ರೋಕರ್ ಕೆಲಸ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಯಾವ ಬ್ರೋಕರ್ ಕೂಡ ಇಲ್ಲ ಈಗ ನಾನು ಸಾಮಾನ್ಯವಾಗಿ ನಾನು ಒಬ್ಬ ರೈತ ಈಗ ನಾನು ನೇರವಾಗಿ ಬಂದು ನಾನೇ ಸಾಹೇಬ್ರನ್ನ ಖುದ್ದಾಗಿ ಭೇಟಿ ಆಗ್ತಾ ಇದ್ದೀನಿ ಯಾವುದೇ ಬ್ರೋರು ಆ ಥರ ಏನಿಲ್ಲ ಸರ್ ಥ್ಯಾಂಕ್ ಯು ಸರ್